ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನಿವತ್ತು ನಿಮಗೆ ಕೈಮಾ ಉಂಡೆ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕೈಮಾ ಸಾರು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ. ಚಿಕ್ಕವರಿಂದ ದೊಡ್ಡವ್ರ ತನಕನೂ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಬೇಕಾಗಿರೋ ingredients ನೋಡ್ಕೊಂಬರೋಣ. ನಾನಿಲ್ಲಿ ಕೈಮಾನ ನಾನ್ನೂರು ಗ್ರಾಮ್ ತಗೊಂಡಿದ್ದೀನಿ, matan kaima. ಹಾಗೆ ಇದಕ್ಕೆ ingredients ಬಂದ್ಬಿಟ್ಟು ಇಲ್ಲಿ pepper corn ಅಂದರೆ ಕಾಳು ಮೆಣಸು, ಚಕ್ಕೆ, ಲವಂಗ, ಕಾಯಿ, ಕೊತ್ತಂಬರಿ, ಈರುಳ್ಳಿ, ಹಾಗೆ ಗುಂಟೂರು ಮೆಣಸಿನ್ಕಾಯಿ ಒಂದು ಆರು ತಗೊಂಡಿದ್ದೀನಿ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹೆಸಳು ಒಂದು ಗೆಡ್ಡೆ ಆಗುವಷ್ಟು, ಶುಂಠಿ ಒಂದು ಇಂಚು, ಒಂದು ಚಿಕ್ಕ ಕಪ್ ಆಗುವಷ್ಟು hurigadle. ಇದು ಕೈಮಾ ಸಾರು ಮಸಾಲೆಗೆ ಏನು ಬೇಕು ಅಂದರೆ ಕೊತ್ತಂಬರಿ, tomato, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಕಾಯಿ, ಚಕ್ಕೆ, ಲವಂಗ, ಕಾಳುಮೆಣಸು, ಧನಿಯಾ ಪುಡಿ. ಇದು ಕೈಮಾ ಸಾರಿಗೆ ಮಸಾಲೆ ತಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಪ್ರೊಸೀಜರ್ನ ನೋಡ್ಕೊಂಡು ಹೋಗೋಣ. ಈಗ ಒಂದು ಚಿಕ್ಕ ಜಾರಿಗೆ ಆ ಕಡಲೆ ಎತ್ತಿಟ್ಕೊಂಡಿದ್ನಲ್ವಾ, ಅದನ್ನ ನಾನು ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಜಾರಿಗೆ ಇವಾಗ ಬೆಳ್ಳುಳ್ಳಿದು ಸಿಪ್ಪೆ ತೆಗ್ದಿದ್ದೀನಿ ನಾನು, ಗ್ರೈಂಡ್ ಮಾಡಕ್ ಈಸಿ ಆಗತ್ತೆ ಅಂತ. ಹಾಗೆ ಬೆಳ್ಳುಳ್ಳಿ, ಶುಂಠಿ, ಇದು ಬರೇ ಕೈಮಾಗ್ ಮಾತ್ರ ನಾನು ಮಸಾಲೆ ತೋರಿಸ್ತಾ ಇದ್ದೀನಿ ಇವಾಗ. ಆರು ಗುಂಟೂರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಫ್ರೈಡ್ ಆಗಿರೋ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದು ಈರುಳ್ಳಿ ಹಾಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದ್ ಸ್ವಲ್ಪ ಒಂದ್ ಕಾಲ್ ಟೀ ಸ್ಪೂನ್ ಆಗೋವಷ್ಟು ಕಾಳು ಮೆಣಸನ್ನ ಹಾಕೊಂಡಿದ್ದೀನಿ. ಹಾಗೆ ಒಂದ್ ಹಿಡಿ ಆಗೋವಷ್ಟು ಈಗ ಕಾಯಿನ ತಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಹಾಗೆ ಧನಿಯಾ ಪುಡಿ, ಇದು ಮೂರನ್ನು ಹಾಕೊಂಡಿದ್ದೀನಿ. ಈಗ ಕೈಮಾ ಉಂಡೆ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನ ನಾವು ತುಂಬಾ ನೈಸಾಗಿ ರುಬ್ಬಾರ್ದು, ಹಾಗೆ ನೀರು ಹಾಕಿ ರುಬ್ಬಾರ್ದು, ಕೋರ್ಸಾಗಿ ರುಬ್ಕೋಬೇಕು. ಈ ತರ ಬರ್ಬೇಕು. ನೀರ್ ಯಾವುದೇ ರೀತಿ ಹಾಕ್ಬಾರ್ದು, ಸ್ವಲ್ಪನೂ ನೀರ್ ಹಾಕ್ಬಾರ್ದು, ಆ ತರ ರುಬ್ಬೇಕು. ಈಗ ಒಂದು ಅರ್ಧ ಮಸಾಲೆನ ನಾನು ಒಂದು ಬೌಲಲ್ಲಿ ಎತ್ತಿಟ್ಕೊಂತಾ ಇದ್ದೀನಿ. ಇನ್ನರ್ಧ ಮಸಾಲೆಗೆ ನಾನು ಕೈಮಾ ತಗೊಂಡಿದ್ನಲ್ವಾ, ಒಂದು ಅರ್ಧ ಕೈಮಾನ ಹಾಕೊಂತಾ ಇದ್ದೀನಿ. ಕೈಮಾ ತಂದಿದ ತಕ್ಷಣ ಚೆನ್ನಾಗಿ ನೀರ್ ಇಳಿಯಕ್ ಬಿಟ್ಬಿಡ್ಬೇಕು. ಕೈಮಾದಲ್ಲಿ ಯಾವುದೇ ರೀತಿ ನೀರ್ ಇಡಬಾರ್ದು. ಹಾಗೆ ಈ ಮಸಾಲೆ ಹಾಕ್ಬಿಟ್ಟು ಈ ಮಸಾಲೆ ಜೊತೆಗೆ ಸುಮ್ನೆ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಅಷ್ಟೇ. ತುಂಬಾನು ಒಂದ್ ನಿಮಿಷ ಕಾಲ ರುಬ್ತಾ ಇದ್ರೆ ಅದು ಚೆನ್ನಾಗಿ ಉಂಡೆ ಕಟ್ಟಕ್ಕೂ ಬರಲ್ಲ, ಅವಾಗ ಸಾರಲ್ಲಿ ಉಂಡೆ ಕೂಡ ಒಡೆದೋಗತ್ತೆ. ತುಂಬಾ ನೈಸಾಗಿ ರುಬ್ಬಾರ್ದು, ಈ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಬೇಕಷ್ಟೇ. ಇದಕ್ಕೆ ಕಡಲೆ ಹಿಟ್ಟಿತ್ತಲ್ವಾ, ಅದನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಕೈಗೆ ಎಣ್ಣೆ ಮಾಡ್ಕೊಂಡು ಉಂಡೆ ಕಟ್ತಾ ಹೋಗ್ಬೇಕು. ನಿಮಗೆ ಎಷ್ಟು ಸೈಜ್ ಬೇಕಾಗತ್ತೆ ಉಂಡೆ ನೋಡ್ಕೊಂಡು ಕಟ್ಕೋಬಹುದು. ನಿಮಗೆ ಕೆಲವರಿಗೆ ದೊಡ್ಡದ್ ಬೇಕಂದ್ರೆ ದೊಡ್ಡದ್ ಕಟ್ಕೋಬಹುದು, ಮೀಡಿಯಂ ಆಗಂದ್ರೆ ಮೀಡಿಯಂ ಆಗಿ ಕಟ್ಕೋಬಹುದು. ನೋಡಿ ಇಲ್ಲಿ ನಾನು ಇವಾಗ ಕಟ್ಟಿ ತೋರಿಸ್ತಾ ಇದ್ದೀನಿ. ನನಗೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಇಷ್ಟು ಸೈಜಲ್ಲಿ ಸಾಕಾಗತ್ತೆ.
ನಾನಿವಾಗ ಎಲ್ಲ ಉಂಡೆನೂ ಕಟ್ಟಿ ಇಟ್ಕೊಂಡಿದ್ದೀನಿ ನೋಡಿ. ಆಗ ಇದನ್ನ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಸಾರಿನ ಮಸಾಲೆ ತಕೊಂಬಂದ್ಬಿಡೋಣ. ಒಂದ್ ಮಿಕ್ಸಿ ಜಾರ್ಗೆ ನಾನು ಸಾರಿನ ಮಸಾಲೆ ಆಗ್ಲೇ ತೋರಿಸಿದ್ನಲ್ವಾ, ಆ ಮಸಾಲೆನ ಹಾಕೊಂತಾ ಇದ್ದೀನಿ. ಒಂದು tomato ಹಾಕಿದ್ದೀನಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಒಂದ್ ಇಂಚ್ ಆಗುವಷ್ಟು ಶುಂಠಿ, ಹಾಗೆ ಒಂದ್ ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಲ್ಲಿ ಸಿಪ್ಪೆ ತೆಗ್ದಿಲ್ಲ ನಾನು, ಯಾಕಂದ್ರೆ ಇಲ್ಲಿ ನೈಸಾಗಿ ರುಬ್ಬೋದು ಸಾರಿಗೆ, ಅದಕ್ಕೋಸ್ಕರ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ, ಚಕ್ಕೆ, ಲವಂಗ, ಸ್ವಲ್ಪ ಕಾಳು ಮೆಣಸು, ಹಾಗೆ ಸಾರಿಗೆ ಒಂದ್ ಬಟ್ಲಾಗುವಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ, ಯಾಕಂದ್ರೆ ನಾನೂರು ಗ್ರಾಮ್ ಮಟನ್ ಇದೆ ಅದಕ್ಕೋಸ್ಕರ. ಹಾಗೆ ಅದ್ರ ಜೊತೆಗೆ ಫ್ರೈಡ್ ಆಗಿರೋ ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಧನಿಯಾ ಪುಡಿ ಒನ್ ಟೀ ಸ್ಪೂನು ನಾನು ಮಸಾಲೆಗೆ ಹಾಕೊಂತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ Kashmiri red chilli powder one teaspoon ಆಗುವಷ್ಟು ಹಾಕೊಂತಿದ್ದೀನಿ, ಯಾಕಂದ್ರೆ ಒಳ್ಳೆ ಕಲರ್ ಬರುತ್ತೆ ಸಾರಿಗೆ, ಅದಕ್ಕೋಸ್ಕರ. ಇಲ್ಲಾಂದ್ರೆ ನಿಮ್ಮ ಹತ್ರ ಅದು ಅವೈಲಬಲ್ ಇಲ್ಲ ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ಈಗ ನಾನು ಒಂದು ಬಾಣ್ಲಿಗೆ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಎಣ್ಣೆ ಜೊತೆಗೆ ಈರುಳ್ಳಿ ಮತ್ತೆ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಅದು ಸ್ವಲ್ಪ ರೋಸ್ಟ್ ಆದ್ಮೇಲೆ ನಾವು ಕೈಮಾ ಉಂಡೆ ಕಟ್ಕೊಂಡಿರ್ತೀವಲ್ವ, ಅದನ್ನ ನಾನು ಇಲ್ಲಿ ಇಟ್ಕೊಂತಾ ಇದ್ದೀನಿ ನೋಡಿ. ಎಣ್ಣೆಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಬೇಕು ಸ್ವಲ್ಪ. ಆ ಸ್ವಲ್ಪ ಫ್ರೈ ಆದ್ಮೇಲೆ ನಾನು ಅದು ಮಸಾಲೆನ ಹಾಕೊಂತೀನಿ. ಫ್ರೈ ಮಾಡಕ್ಕೆ ನಾನು ಮುಚ್ಚಳ ಮುಚ್ಚಿ ಒಂದು ಐದ್ ನಿಮಿಷ ಕಾಲ ಬಿಟ್ಬಿಡ್ತೀನಿ. ಅದು ನೀರೆಲ್ಲ ಬಿಟ್ಕೊಳ್ಳುತ್ತೆ. ಚೆಕ್ ಮಾಡ್ತಾ ಇರ್ಬೇಕು, ಯಾಕಂದ್ರೆ ಅದು ಸೀದೋಗ್ಬಿಡತ್ತೆ. ನೀರೆಲ್ಲ ಬಿಟ್ಕೊಂಡು ಸ್ವಲ್ಪ ನೀರೆಲ್ಲ ಕಮ್ಮಿ ಆದ್ಮೇಲೆ ಈ ತರ ಕೈಮಾನ ಟರ್ನ್ ಮಾಡ್ಕೊಂತಾ ಇದ್ದೀನಿ ನೋಡಿ. ಕೆಂಪಾಗಿದೆ, ಚೆನ್ನಾಗಿ ಬೆಂದಿದೆ ಉಂಡೆ ಎಲ್ಲ. ಇನ್ನೊಂದ್ಸಲಿ ಇನ್ನೊಂದ್ ಟರ್ನ್ ಮಾಡ್ಕೋಬೇಕಾಗತ್ತೆ, ಅದಕ್ಕೋಸ್ಕರ ನಾನು ಇನ್ನೊಂದ್ ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಈಗ ನೋಡಿ, ಈಗ ರೆಡಿ ಆಗಿದೆ. ನಾನು ಮುಚ್ಚಳ ತೆಗ್ದು ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಕೈಮಾ ಯಾವುದೇ ರೀತಿ ನೀರಿಲ್ಲ ನೋಡಿ. ಇವಾಗ ಗಟ್ಟಿಯಾಗಿ ಹಾಗೆ ಇದೆ ಉಂಡೆ, ಚೆನ್ನಾಗಿ ಬಂದಿದೆ, ಯಾವುದೇ ರೀತಿ ಒಡೆದೋಗಿಲ್ಲ, ಗಟ್ಟಿಯಾಗಿ ಬಂದಿದೆ ಉಂಡೆ ನೋಡಿ. ಇವಾಗ ಈ ಟೈಮಲ್ಲಿ ನಾನು ಮಸಾಲೆನ ಹಾಕೊಬೋದು. ನಾನಿವಾಗ ಮಸಾಲೆನ ಹಾಕೊಂತಾ ಇದ್ದೀನಿ ನೋಡಿ. ಈ ಕನ್ಸಿಸ್ಟೆನ್ಸಿ ನಿಮಗೆ ಸಾರು ಕನ್ಸಿಸ್ಟೆನ್ಸಿ ಬೇಕಂದ್ರೆ ನೀರು ಜಾಸ್ತಿ ಹಾಕೊಳ್ಳಿ, ಇಲ್ಲ ಗ್ರೇವಿ ತರ ಬೇಕು ರೊಟ್ಟಿಗೆ ಚಪಾತಿಗೆ ಬೇಕು ಅಂದ್ರೆ ನೀವು ಗಟ್ಟಿಯಾಗಿ ಮಾಡ್ಕೋಬಹುದು. ಹಾಗೆ ಅದ್ರ ಜೊತೆಗೆ ಕಸೂರಿ ಮೆಥಿನ ಹಾಕೊಂತಾ ಇದ್ದೀನಿ. ಆಗ್ಲೇ ನಾನು ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕೊಂಡಿದ್ದೆ, kasoori methi ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ. ಹಾಗೆ ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರದ ಪುಡಿ ಒನ್ ಟೀ ಸ್ಪೂನ್ ಆಗೋಷ್ಟು, ಹಾಗೆ ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಆಗ್ಲೇ ನಾನು ಕೈಮಾ ಉಂಡೆಗೆ ಹಾಕಿದ್ದೆ, ಇವಾಗ ಸಾರಿಗೆ ಹಾಕೊಂಡಿದ್ದೀನಿ ನೋಡಿ. ಇವಾಗ ಮುಚ್ಚಳ ಮುಚ್ಚಿ ಒಂದ್ ಏಳೆಂಟು ನಿಮಿಷ ಬಿಟ್ಬಿಡ್ಬೇಕು ಸಿಮ್ಮಲ್ಲಿ. ಆವಾಗ ಈ ತರ ಬೇಯ್ತಾ ಇರತ್ತೆ. ಬೇಯೋ ಬೇಕಾದ್ರೆ ನೋಡಿ ಈ ತರ ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕಾಗತ್ತೆ. ಉಂಡೆ ಎಲ್ಲ ಯಾವುದೇ ರೀತಿ ಆ ಇದು ಮುರಿದೋಗಿಲ್ಲ ನೋಡಿ, ಎಷ್ಟು ಚೆನ್ನಾಗ್ ಬಂದಿದೆ ಸಾರು, ರೆಡಿ ಆಗಿದೆ ಇವಾಗ ಕೈಮಾ ಸಾರು. ನೀವು ಸಾ ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ತುಂಬಾ ಚೆನ್ನಾಗಿರತ್ತೆ ಕಾಂಬಿನೇಷನ್ ಇದು. ಕೈಮಾ ಉಂಡೆ ಸಾರು ತುಂಬಾ ಜನ ತುಂಬಾ ತರ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾರೆ. ನಾನು ಈ ಸ್ಟೈಲಲ್ಲಿ ಮಾಡಿ ತೋರ್ಸಿದ್ದೀನಿ, ತುಂಬಾ ಸಿಂಪಲ್ ಆಗಿ ಮಾಡಿ ತೋರ್ಸಿದ್ದೀನಿ, ತುಂಬಾನೇ ಚೆನ್ನಾಗಿರತ್ತೆ ಟೇಸ್ಟು.
ಹಾಗೆ ನೀವು ನಿಮ್ಮ ಮನೇಲಿ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇನ್ನೂ ಥಿಕ್ನೆಸ್ಸು ಕಡಿಮೆ ಬೇಕು ಅಂದರೆ ತೆಳುಗೂ ಮಾಡ್ಕೋಬೋದು. ಹಾಗೆ ಈ ಟೇಸ್ಟ್ ಅಂತೂ ತುಂಬಾನೇ ಮಟನ್ ಸಾರ್ಗಿಂತನೂ ಚೆನ್ನಾಗಿರತ್ತೆ. ನೀವು ಟ್ರೈ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿಗೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.